ವೀಕ್ಷಕರೇ, ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ doctor ಮಾತಾಡ್ತಾ ಇರ್ತಾರೆ, ಚಾರು ವಿಷ ಕುಡ್ದಾಗಿದೆ, ಇವಾಗ ನೀವು ಅವಳಿಗೆ ಟ್ರೀಟ್ಮೆಂಟ್ ಕೊಡಬಾರ್ದು, ಒಂದ್ ವೇಳೆ ಕೊಟ್ರು ಕೂಡ ಅವಳ ಹೊಟ್ಟೆಲಿರೋ ಮಗು ಸಾಯುವಂತಾನೆ ಟ್ರೀಟ್ಮೆಂಟ್ ನೀವು ಕೊಡ್ಬೇಕು ಅಂತ ನನ್ಗೆ ಕಾಲ್ ಬಂದಿತ್ತು ಅಂತ doctor ನಿಜ ಹೇಳಿದ ತಕ್ಷಣ ಆಗ ಚಾರುಗಂತೂ ತುಂಬಾನೇ ಶಾಕ್ ಆಗಿ, ನನ್ ಮಗು ನನ್ ಮಗು ನನ್ ಮಗುಗೆ ಏನಾಗಿದೆ doctor ಹೇಳಿ ಹೇಳಿ ಅಂತ ಚಾರು ತುಂಬಾನೇ ಅಳ್ತಾ ಇರ್ತಾಳೆ. ಆಗ doctor, ಕೂಲ್ ಚಾರು, ಯಾಕೆ ಇಷ್ಟೊಂದು ಇವಾಗ ಎಕ್ಸೈಟ್ ಆಗ್ತಿದ್ಯಾ ನೋಡು, ನಿನ್ ನಿನ್ ಹೊಟ್ಟೆಲಿರೋ ಮಗುಗೆ ಏನೂ ಕೂಡ ಆಗಿಲ್ಲ, ಜೀವನ ಉಳಿಸುವಂತ doctor ಯಾವತ್ತೂ ಕೂಡ ಜೀವನ ತೆಗೆಯುವಂತ ಕೆಲಸ ಮಾಡಲ್ಲ ಅಂತ ಅವಾಗ doctor ಹೇಳ್ಬಿಡ್ತಾರೆ. ಆಗ ರಾಮಾಚಾರಿ ಮತ್ತೆ ಚಾರುಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ನೋಡಿ, ನನ್ಗೆ ಒಂದು ಲೇಡಿ ಫೋನ್ ಮಾಡಿರೋದಂತೂ ನಿಜ, ಅವ್ರು ನನ್ಗೆ ಐದ್ ಲಕ್ಷ ರೂಪಾಯಿ ಕೊಟ್ಟಿರೋದು ನಿಜ, ನಾನು ಆ ದುಡ್ಡನ್ನ ತಗೊಂಡೆ, ಆದ್ರೆ ಆ ದುಡ್ಡನ್ನ ನಾನು ಯಾಕೆ ತಗೊಂಡೆ ಅಂತ ನಿಮ್ಗೆ ಇವಾಗ ಶಾಕ್ ಆಗ್ತಾ ಇರ್ಬೇಕಲ್ಲ. ಯಾಕಂತಂದ್ರೆ ಒಂದ್ ವೇಳೆ ನಾನ್ ದುಡ್ಡು ತಗೊಂಡಿಲ್ಲ ಅಂತಂದ್ರೆ ನಾನು ಅವ್ರು ಹೇಳಿರೋ ಕೆಲ್ಸನ ಮಾಡಿಲ್ಲ ಅಂತ ಆಗುತ್ತೆ. ಹಾಗಾಗಿ ಅವರು ಮತ್ತೆ ಇವಾಗ ಚಾರು ಹೊಟ್ಟೆಲಿರೋ ಮಗುನ ಸಾಯಿಸೋಕೆ ಇನ್ನ ಏನಾದ್ರೂ ಒಂದು ಪ್ಲಾನ್ ಮಾಡ್ಬೋದಲ್ವಾ, ಹಾಗಾಗಿನೇ ಚಾರು ಮಗು ಸೇಫ್ ಆಗಿರ್ಬೇಕು ಅನ್ನೋದಕ್ಕೋಸ್ಕರನೇ ನಾನು ಅವ್ರ ಹತ್ರ ಅವ್ರು ಕೊಟ್ಟಿರೋ ದುಡ್ಡನ್ನ ತಗೊಂಡಿದೀನಿ ಅಂತ ಆವಾಗ doctor ಹೇಳ್ಬಿಡ್ತಾರೆ. ಆಗ ರಾಮಾಚಾರಿ, ಹೇಳಿ doctor, ಇನ್ನ ಇವಾಗ ಭೂಮಿಗ್ ಬರ್ದೇ ಇರೋ ನನ್ ಮಗುನ ಸಾಯಿಸಕಂತ ಹೊರಟಿರೋದು ಹೇಳಿ doctor, ಯಾರು ಈ ಕೆಲಸ ಮಾಡಿರೋದು ಅಂತ ರಾಮಾಚಾರಿ ತುಂಬಾನೇ ಕೋಪದಿಂದ ಕೇಳ್ತಿರ್ಬೇಕಾದ್ರೆ, ಹೇಳ್ತೀನಿ, ನನ್ಗೆ ಫೋನ್ ಮಾಡಿರೋದು ಒಂದ್ ಲೇಡಿ, ಅವ್ರ ಹೆಸರು ಮಾನ್ಯತಾ ಅಂತ, ಬೇಕಾದ್ರೆ ನೋಡಿ ಅವ್ರ ಫೋನ್ ನಂಬರ್ ಇದೆ ಅಂತ ರಾಮಾಚಾರಿಗೆ ತೋರಿಸ್ತಾರೆ. ಆಗ doctor ಮಾತನ್ನ ಕೇಳಿ ಚಾರು ಮತ್ತೆ ರಾಮಾಚಾರಿಗೇನೆ ನನ್ಗೆ ಲವ್ ಆಗಿದೆ ಅಲ್ಲ, ಇವಾಗ ಎಲ್ರಿಗೂ ಕೂಡ ಅವಾರ್ಡ್ ಕೊಡ್ತಾರೆ, ಖತರ್ನಾಕ್ ವಿಲನ್ ಅಂತ ನಿಮ್ಗೆ ನಿಮ್ಮನ್ನ ಯಾರನ್ನು ಕೂಡ ಗುರುತಿಸ್ಬಿಟ್ಟು ಯಾರನ್ನು ನಿಮ್ಗೆ ಅವಾರ್ಡ್ ಕೊಡ್ತಾ ಇಲ್ವಲ್ಲ, ಅದೇ ಅದೇ ನನ್ಗೆ ಬೇಜಾರಾಗ್ತಾ ಇರೋದು. ಆದ್ರೆ ನನ್ಗೆ ಇವಾಗ ಈ ಪ್ಲಾನ್ ಅಲ್ಲಿ ಒಂದೇ ಒಂದು ಅರ್ಥ ಆಗಿರೋ ಅರ್ಥ ಆಗದೆ ಇರೋದು ಏನಂತಂದ್ರೆ, ಡೈರೆಕ್ಟ್ ಆಗಿ ನೀವು ನಿಮ್ ಮಗಳಿಗೆ ಕಾಲ್ ಮಾಡೋದನ್ನ ಬಿಟ್ಬಿಟ್ಟು ಅವ್ರ ಅತ್ತೆಗೆ ಕಾಲ್ ಮಾಡಿದ್ರಲ್ಲ ಯಾಕೆ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಆಗ ಜಿ ಕೆ ಕೇಳ್ತಾನೆ. ನೋಡು, ಇವಾಗ ನಾನ್ ಡೈರೆಕ್ಟ್ ಆಗಿ ನನ್ ಮಗಳಿಗೆ ಕಾಲ್ ಮಾಡೋದಿದ್ರೆ ನನ್ ಮಗಳಿಗೆ ಅನುಮಾನ ಬಂದ್ಬಿಡೋದು, ಅವ್ರ ಅತ್ತೆ ಕಾಲ್ ಮಾಡಿದ್ರಿಂದ ಅವ್ರ ಅತ್ತೆನೇ ಇವಾಗ ವಿಷಯ ಹೇಳಿದ್ದಾರೆ ಅಂತ ಆ ವಿಷಯ ಗೊತ್ತಾಗಿ ನಾನ್ ಕಾಲ್ ಮಾಡಿದೀನಿ ಅಂತ ನನ್ ಮಗಳು ಅನ್ಕೊಂತಾಳೆ. ಈ ಮಾನ್ಯತನ್ ಪ್ಲಾನ್ ಅಂತಂದ್ರೆ ಹಾಗೆ, ಮಾನ್ಯತಾ ಏನೇ ಪ್ಲಾನ್ ಮಾಡೋದಿದ್ರು ಎದುರುಗಡೆ ಇರೋರಿಗೆ ಯಾರಿಗೂನು ಕೂಡ ಅದ್ರ ಸುಳಿವನ್ನೇ ಗೊತ್ತಾಗಲ್ಲ, ಅದೇ ಈ ಮಾನ್ಯತಾ ಸ್ಟೈಲ್ ಅಂತ ಮಾನ್ಯತಾ ಹೇಳ್ತಾ ಇರ್ತಾರೆ. ಈ ಕಡೆ ಚಾರು ಮಾತ್ರ ತುಂಬಾನೇ ಶಾಕ್ ಇಂದ, doctor ನೀವ್ ಏನ್ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನೋಡಮ್ಮ ಚಾರು, ನೋಡು, ನಾನು ಇಷ್ಟು ಹೇಳಿದ್ಮೇಲೂ ಕೂಡ ನೀನ್ ನಂಬಿಲ್ಲ ಅಂತಂದ್ರೆ ನಾನು ಏನನ್ನು ಕೂಡ ಮಾಡಕ್ ಆಗಲ್ಲ. ಅದ್ ಸರಿ, ಇವಾಗ ನಿನ್ನೆ ನೀನ್ ನೈಟು ಏನ್ ಕುಡ್ದಿದ್ಯಾ ಮಲ್ಕೋಬೇಕ ಮಲ್ಕೋಕ್ಕಿಂತ ಮುಂಚೆ ಅಂತ ಕೇಳ್ತಾರೆ. doctor, ಅದು ನಾನು ಅತ್ತಮ್ಮ ಕೊಟ್ಟಿರೋ ಹಾಲ್ ಕುಡ್ದಿದ್ದೀನಿ ಅಂತ ಚಾರು ಹೇಳಿದ ತಕ್ಷಣ, ಇವರ ಅತ್ತೆ ಕೊಟ್ಟಿರೋ ಹಾಲನ್ನ ಕುಡಿಯೋ ಜೊತೆಗೇನೆ ಅದಕ್ಕೊಂದು ಬೇರಿನ ಪುಡಿನ ಕೂಡ ಮಿಕ್ಸ್ ಮಾಡಿ ಕುಡ್ದಿದ್ದಾರೆ ಅತ್ತಿಗೆ. ಆ ಬೇರಿನ ಪುಡಿನ ಬೇರೆ ಯಾರನ್ನು ಕೊಟ್ಟಿರೋದಲ್ಲ, ಅತ್ತಿಗೆ ಅಮ್ಮನೇ ಅವರೇ ಮಾನ್ಯತಾ ಅವರು ತಂದ್ಕೊಟ್ಟಿರೋದು ಅಂತ ಅವಾಗ ಮುರಾರಿ ಹೇಳ್ಬಿಡ್ತಾನೆ. ಆಗ ಚಾರುಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮಾನ್ಯತಾ ತಂದ್ಕೊಟ್ಟಿರೋ ಬೇರನ್ ಪುಡಿ ಆ ಹಳೆ ಇನ್ಸಿಡೆಂಟ್ ಅನ್ನೆಲ್ಲ ಚಾರು ಆಗ ನೆನ್ಪಿಸ್ಕೊಂತಾ ಇರ್ತಾಳೆ. ಆಗ doctor ಅಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನಮ್ಮ ಚಾರು, ಇವಾಗ ನಿನ್ ಹೊಟ್ಟೆಲಿರೋ ಮಗುನ ಸಾಯಿಸೋಕೆ ಪ್ರಯತ್ನ ಪಟ್ಟಿರೋದು ಬೇರಾರು ಅಲ್ಲ ನಿನ್ ತಾಯಿನ, ಯಾಕಮ್ಮ ತಾಯಿಯಾಗಿದ್ಕೊಂಡು ಅವರಿಗೆ ನಿನ್ ಮೇಲೆ ಏನಮ್ಮ ಇಂಥ ದ್ವೇಷ ಅಂತ ಅವಾಗ doctor ಕೇಳ್ತಾ ಇರ್ಬೇಕಾದ್ರೆ, ಹೌದು ಅವರು ತಾಯಿ ಅನ್ನೋ ಹೆಸರಿಗೆನೆ ಕಳಂಕ ಅವರು. ನೋಡಿ doctor, ಇವಾಗ ನೀವು ತೋರ್ಸಿದ್ರಲ್ಲ ಅದೇ ಅದೇ ನಂಬರು ಆ ಮಾನ್ಯತಾ ಅವರದ್ದೇನೆ ಅಂತ ಅವಾಗ ಮುರಾರಿ ಹೇಳ್ತಾನೆ. ನೋಡಮ್ಮ ಚಾರು, ಇವಾಗ ನೀನ್ ಏನನ್ನು ಕೂಡ ಭಯ ಪಡೋ ಅಗತ್ಯ ಇಲ್ಲ. ಇವಾಗ ನಿನ್ ಮಗು ಸದ್ಯಕ್ಕಂತೂ ಸೇಫ್ ಆಗಿದೆ. ರಾಮಾಚಾರಿ ಅವರೇ, ಅಂದ್ಹಾಗೆ ಈ ಬಾರಿ ಏನು ನಾನಿನ್ನು ಕಾಪಾಡ್ಬಿಟ್ಟೆ, ಮುಂದಿನ ಸರಿ ಇದೇ ತರ ಏನಾದ್ರೂ ಚಾರುಗೆ ಯಾರಿಂದನಾದ್ರೂ ಅಪಾಯ ಆಗದೆ ಇರೋ ತರ ಇನ್ ಮುಂದೆ ಅವಳ ಗಂಡನಾಗಿ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ. ತಪ್ಪದೆ ತಪ್ಪದೆ ಮಂತ್ಲಿ ಚೆಕಪ್ಗೆ ಕರ್ಕೊ ಬನ್ನಿ. ಚಾರು, ನೀನು ತುಂಬಾನೇ ಹುಷಾರಾಗಿ ಇರ್ಬೇಕಮ್ಮ. ಇವಾಗ ಹಾಸ್ಪಿಟ್ಲ್ ಬಿಲ್ಲನ್ನೆಲ್ಲ ನಾನು ಕೊಟ್ಟಿದ್ದಾರೆ ನೋಡಿ ಅವ್ರ ಐದ್ ಲಕ್ಷದಲ್ಲಿ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಮಿಕ್ಕಿರೋ ಅಮೌಂಟ್ ಅನ್ನ ಇಲ್ಲಿದೆ ತಗೊಳ್ಳಿ ಅಂತ ಅದನ್ನ ಅಲ್ಲೇನೆ ಬೆಡ್ ಮೇಲೆ ಇಡ್ತಾರೆ. ಅಂದ್ಹಾಗೆ ಇವಾಗ ಡಿಸ್ಚಾರ್ಜ್ ಪ್ರೋಸೆಸ್ ಎಲ್ಲ ಆಗಿದೆ, ನೀನಿನ್ನು ಮನೆಗೆ ಹೋಗ್ಬೋದು ಅಮ್ಮ ಚಾರು ಅಂತ doctor ಹೇಳಿದ ತಕ್ಷಣ ಆಗ ರಾಮಾಚಾರಿ ಅಂತೂ ತುಂಬಾನೇ ಬೇಜಾರಿಂದ, doctor thank you thank you so much, ನೀವು ನನ್ನ ಮಗುನ ದೇವತೆ ತರ ಬಂದು ಕಾಪಾಡ್ಬಿಟ್ರಿ ಅಂತ ಅವಾಗ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಆಗ ಚಾರುನು ಕೂಡ ಹತ್ಕೊಂಡು thanks ಅನ್ನೋದನ್ನ ಬಿಟ್ಟು ನಾನ್ ನಿಮ್ಗೆ ಬೇರೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ doctor ಅಂತ ಚಾರುನು ಕೂಡ ಡಾಕ್ಟರ್ಗೆ ಕೈ ಮುಗ್ದು thanks ಅಂತ ಹೇಳ್ತಾಳೆ. ನೋಡಿ ಪರವಾಗಿಲ್ಲ, ನಾನ್ ನನ್ ಡ್ಯೂಟಿನ ಮಾಡಿದೀನಿ. ನೋಡಿ ಇವಾಗ ನಿಮ್ಮ ಮತ್ತೆ ತಾಯಿ ನಡುವೆ ಇರುವ ಈ ಸಮಸ್ಯೆನ ನಾನು ಅದಕ್ಕೆ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಕ್ಕಾಗಲ್ಲ, ನೀವು ನಿಮ್ಮ ಹೆಲ್ತ್ ಅನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು doctor ಅಲ್ಲಿಂದ ಹೋಗ್ತಾರೆ. ಆಗ ಮುರಾರಿ ಮಾತ್ರ ತುಂಬಾನೇ ಬೇಜಾರಾಗ್ಬಿಟ್ಟು, ಛೇ ಇವಾಗ ಡಾ ತಾಯಿ ಆದವಳು ಪ್ರಾಣನ ತೆಗಿಯೋಕಂತ ಹೋದ್ರೆ doctor ಬಂದ್ಬಿಟ್ಟು ದೇವತೆ ತರ ಮಗು ಪ್ರಾಣನ ಉಳಿಸ್ಬಿಟ್ರು ಅಂತ ಮುರಾರಿ ಹೇಳ್ತಾನೆ. ಆಗ ಚಾರು ಜೋರಾಗಿ ಅಳ್ತಾಳೆ. ಈ ಕಡೆ ಜಿ ಕೆ ಮಾತ್ರ ಮಾನ್ಯತ್ರ ಹತ್ರ ಬಂದ್ಕೊಂಡು, ರೋಸ್ ಇವಾಗ ಈ ಪ್ಲಾನ್ ಸಕ್ಸಸ್ ಆಯ್ತು, ಇನ್ನ ಮುಂದಿನ ಪ್ಲಾನ್ ಏನು ಅಂತ ಕೇಳ್ತಾನೆ. ಮುಂದಿನ ಪ್ಲಾನಾ? ಇವಾಗ ಸ್ವಲ್ಪ ಹೊತ್ತಲ್ಲಿ ಬೇಬಿ ಹತ್ರ ಬಂದ್ಕೊಂಡು, ಸಾರಿ ನಿಮ್ ಮಗು ಬದುಕಿಲ್ಲ ಅಂತ ಅವಾಗ doctor ಹೇಳಿದ ತಕ್ಷಣ ಬೇಬಿ ಗೋಳೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಇನ್ನ ಮನೆಗ್ ಬಂದ್ಬಿಟ್ಟು, ಮಾಮ್ ನನ್ ಮಗು ಬದುಕಿಲ್ಲ ಮಾಮ್ ಅಂತ ನನ್ಗೇನೆ ಫೋನ್ ಮಾಡಿ ಹೇಳ್ತಾಳೆ. ನಾನು ಮತ್ತೆ ನಾಟಕ ಮಾಡ್ಕೊಂಡು ಎದ್ನೋ ಬಿದ್ನೋ ಅಂತ ಅಲ್ಲಿ ಹೋಗಿ ಮತ್ತೆ ಎಲ್ರ ಮುಂದೆ ಅಳೋ ತರ ನಾಟಕ ಮಾಡ್ಕೊಂಡು ಆಗ ನಾನು ಹತ್ ಬಿಡ್ತೀನಿ. ಆಗ ಬೇಬಿ ನೀನ್ ಇಲ್ಲಿದ್ರೆ ಮತ್ತೆ ನುನ್ಕೊಂತೀಯ, ಬಾ ಬೇಬಿ ನಮ್ ಮನೆಗ್ ಹೋಗೋಣ ಅಂತ ಬೇಬಿನ ನಾನು ಹಂಗೆ ಪುಸ್ಲಾಯಿಸಿ ಆ ದರಿದ್ರ ರಾಮಾಚಾರಿ ಫ್ಯಾಮಿಲಿಯಿಂದ ನನ್ ಬೇಬಿನ ನಾನು ನನ್ ಮನೆಗೆ ಪರ್ಮನೆಂಟ್ ಆಗಿ ಕರ್ಕೊಂಡು ಹೋಗ್ತೀನಿ. ಇದೇ ನನ್ ಮುಂದಿನ ಪ್ಲಾನು. ಇವಾಗ ಬೇಬಿ ಕಾಲ್ ಮಾಡಿದ ತಕ್ಷಣ ಮತ್ತೆ ಅಲ್ಲಿ ಹೋಗಿ ಅಳೋಕೆ ಡ್ರಾಮಾ ಮಾಡೋಕೆ ನನ್ಗೆ ಎನರ್ಜಿ ಬೇಕಲ್ವಾ, ಎಕ್ಸ್ಕ್ಯೂಸ್ ಮಿ ಗೈಸ್, ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಮಾಚಾರಿ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಚಾರುನ ಹೊರಗಡೆ ಕರ್ಕೊ ಬಂದಿದ ತಕ್ಷಣ ಜಾನಕಮ್ಮ ಫೋನ್ ಮಾಡ್ಬಿಡ್ತಾರೆ. ರಾಮಾಚಾರಿ ಇವಾಗ ಚಾರು ಹೇಗಿದ್ದಾಳಪ್ಪ, ಇವಾಗ ಮಗು ಎಲ್ಲ ಆರಾಮಾಗಿ ಇದೆ ತಾನೇ, ಹೇಳಪ್ಪ ರಾಮಾಚಾರಿ ಅಂತ ಜಾನಕಮ್ಮ ಕೇಳ್ತಿರ್ಬೇಕಾದ್ರೆ, ಅಮ್ಮ ಭಯ ಪಡ್ಕೊಳ್ಳುವಂಥದ್ದು ಏನೂ ಇಲ್ಲಮ್ಮ, ಸ್ವಲ್ಪ ಫುಡ್ ಪಾಯ್ಸನ್ ಆಗಿದೆ ಅಂತೆ, ಇವಾಗ ಚಾರು ಮೇಡಮ್ ಮತ್ತೆ ಹೊಟ್ಟೆಲಿರೋ ಮಗು ಇಬ್ರು ಕೂಡ ಆರಾಮಾಗಿದ್ದಾರಮ್ಮ, ಇನ್ನು ಒಂದ್ ಸ್ವಲ್ಪ ಹೊತ್ತಿನಲ್ಲಿ ನಾವು ಮನೆಗೆ ಬರ್ತೀವಂತ ರಾಮಾಚಾರಿ ಹೇಳಿದ ತಕ್ಷಣ, ಹಬ್ಬ ಇವಾಗಂತೂ ನನ್ಗೆ ಹೋಗಿರೋ ಜೀವ ಬಂದಾಗಾಯ್ತು ರಾಮಾಚಾರಿ. ಅಂದಾಗೆ ನಿನ್ನೆ ಚಾರು ಅವರು ಅಮ್ಮ ಫೋನ್ ಮಾಡಿದ್ರು ಕಣಪ್ಪ, ಬಾಯ್ ತಪ್ಪಿ ವಿಷಯನೆಲ್ಲ ಹೇಳ್ಬಿಟ್ಟೆ, ಅವರಂತೂ ತುಂಬಾನೇ ಗಾಬರಿ ಆಗಿದ್ದಾರೆ, ಅವ್ರಿಗೊಂದ್ ಫೋನ್ ಮಾಡಿ ಹೇಳ್ಬಿಡಪ್ಪ ಇವಾಗ ಚಾರು ಆರಾಮಾಗಿದ್ದಾಳಂತ, ಎಷ್ಟಾದ್ರೂ ಹೆತ್ತಿರೋ ತಾಯಿ ಅಲ್ವೇನಪ್ಪ ಅಂತ ಆಗ ಜಾನಕಮ್ಮ ಹೇಳಿದ ತಕ್ಷಣ ಆಗ ಸರಿ ಆಯ್ತಮ್ಮ ಅಂತ ರಾಮಾಚಾರಿ ಹೇಳ್ತಾನೆ. ಆಗ ಸ್ವಲ್ಪ ಚಾರುಗುನು ಕೂಡ ಫೋನ್ ಕೊಡಪ್ಪ, ನಾನು ಅವಳ ಹತ್ರ ಮಾತಾಡ್ಬೇಕು ಅಂತ ಜಾನಕಮ್ಮ ಹೇಳ್ತಾರೆ. ಚಾರು ಇವಾಗ ಹೇಗಿದ್ಯಮ್ಮ, ಚೆನ್ನಾಗಿದ್ಯಾ ತಾನೇ ಅಂತ ಜಾನಕಮ್ಮ ಕೇಳಿದ ತಕ್ಷಣ ಹ್ಞೂ ಅತ್ತಮ್ಮ, ನನ್ಗೇನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ ಚಾರು. ಬೇಗ ಬನ್ನಿ ಅಮ್ಮ, ತಿನ್ನಕ್ಕೇನಾದ್ರೂ ಬಿಸಿ ಬಿಸಿಯಾಗಿ ಎಲ್ಲ ರೆಡಿ ಮಾಡಿರ್ತೀನಿ ಅಂತ ಅವಾಗ ಜಾನಕಮ್ಮ ಹೇಳ್ತಾರೆ. ಸರಿ ಅಂತ ಚಾರು ಹೇಳ್ತಾನೆ ಹೇಳ್ತಾಳೆ. ಇತ್ತ ಜಾನಕಮ್ಮ ಫೋನ್ ಇಟ್ಟಿದ ತಕ್ಷಣ ಮುರಾರಿಗೆ ಮಾತ್ರ ತುಂಬಾನೇ ಕೋಪ ಬಂದ್ಕೊಂಡು ಚೆನ್ನಾಗಿ ರಾಮಚಾರಿಗೆನೆ ಬೈದ್ ಬಿಡ್ತಾನೆ. ಏನೋ ಆಗಿದೆ ನಿನ್ಗೆ, ಅವಳನ್ನ ಮಾನ್ಯತನ ಮನೆ ಕರ್ಕೋಬೇಡ ಕರ್ಕೋಬೇಡ ಅಂತ ನಾನು ಎಷ್ಟು ಸರಿ ಹೇಳಿದ್ರು ಕೂಡ ನೀವು ನನ್ನ ಮಾತನ್ನೇ ಕೇಳಿಲ್ಲ. ಅವಳ ಮನೆಗ್ ಬಂದಿದ್ದಾಳೆ, ಹೆತ್ತು ತಾಯಿ ಅವಳು, ಅವಳು ಹಾಗೆ ಹೀಗೆ ಅಂತ ನೀವು ಅವಳನ್ನ ಅಟ್ಟಕ್ಕೆ ಏರಿಸ್ಬಿಟ್ರಿ ಹೊಗಳಿ ಹೊಗಳಿ. ಇವಾಗ ನೀವೆಲ್ಲ ಓದ್ದವ್ರು, ಏನಾಗಿದೆ ನಿಮ್ ಬುದ್ಧಿ ಎಲ್ಲ ಮಣ್ ತಿಂತೈತಾ? ಹಾ, ಓದಿಲ್ಲ ಅಂತಂದ್ರೆ ನಿಮ್ಗೆ ಪ್ರಪಂಚ ಜ್ಞಾನ ಇಲ್ಲ, ಅಕ್ಷರ ಜ್ಞಾನ ಇಲ್ಲ ಅಂತ ಹೇಳ್ಬೋದು. ಪ್ರತಿ ಸರಿ ಹೋಗಿ ಹೋಗಿ ಅಂತವ್ರನ್ನೇ ನಂಬಿಟ್ಟು ಇವಾಗ ಇಂಥ ಸ್ಥಿತಿಗೆ, ಅದು ಈ ಸ್ಥಿತಿಯಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡಿದ್ದೀರಲ್ಲ. ಅವಳು ಒಬ್ಳು ತಾಯಿನ ಹೋಗಿ ಹೋಗಿ ಹೆತ್ತಿರೋ ಮಗಳಿಗೆನೆ ವಿಷ ಹಾಕಕ್ಕಂತ ಇವಾಗ ಹೋಗಿದ್ದಾಳಲ್ಲ, ಪಾಪ ದೇವ್ರ ದಯೆ. ಇವಾಗ ನೀನ್ ಇಷ್ಟೊಂದು ದೇವ್ರಿಗೆಲ್ಲ ಪೂಜೆ ಮಾಡ್ತೀಯ ನೋಡು, ಆ ದೇವ್ರೇ ಇವಾಗ ನಿನ್ ಮಗುನ ಏನು ಆಗದೆ ಇರೋ ತರ ಕಾಪಾಡಿರೋದು. ಇದನ್ನೆಲ್ಲ ನೀನ್ ನನ್ಗೆ ಹೇಳಿ ಹೇಳಿ ನಾನು ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ, ಇಂಥವ್ರನ್ನೆಲ್ಲ ನಂಬಡ ನಂಬಡ ಅಂತ. ಆದ್ರೆ ನೀವು ನನ್ನ ಮಾತನ್ನೇ ನಂಬಕ್ಕೇನೆ ತಯಾರಿಲ್ಲ ಅಂತ ಮುರಾರಿ ಚೆನ್ನಾಗಿ ರಾಮಾಚಾರಿ ಮತ್ತೆ ಚಾರುಗುನು ಇಬ್ರಿಗುನು ಸೇರಿಸ್ಕೊಂಡು ಬೈತಾ ಇರ್ತಾನೆ. ಆಗ ಅವ್ರಿಬ್ರು ಮಾತ್ರ ಏನನ್ನು ಮಾತಾಡೋದೇ ಇಲ್ಲ. ಇತ್ತ ಕಡೆ ಆಗ ಚಾರು ಮಾತ್ರ ಮುರ ರಾಮಾಚಾರಿ ಅವಳನ್ನ ನೀನು ಮನೆಗ್ ಕರ್ಕೊ ಬಂದಿದ್ಯಲ್ಲ, ಅವಳು ಎಲ್ಲಿರ್ತಾಳಂತ ನಿನ್ಗೆ ಗೊತ್ತಾ ಅಂತ ಅವಾಗ ಚಾರು ಕೇಳ್ಬಿಡ್ತಾಳೆ. ಆಗ ರಾಮಾಚಾರಿ ಯಾರ್ ಮೇಡಮ್ ಅಂತ ಕೇಳಿದ ತಕ್ಷಣ, ಅದೇ ನೀನ್ ಮನೆಗ್ ಕರ್ಕೊ ಬಂದಿದ್ಯಲ್ಲ, ಆ ವಿಷದ ಪುಡಿನೂ ಕೂಡ ಕೊಟ್ಟು ಹೋಗಿದ್ದಾಳಲ್ಲ ಅವಳು ಅಂತ ಅವಾಗ ಚಾರು ಹೇಳ್ತಾಳೆ. ಹೌದು ಮೇಡಮ್, ಅವಳು ಎಲ್ಲಿರೋದು ಅಂತ ನನ್ಗೇನೆ ಗೊತ್ತು, ನಾವು ಕೂಡ ಅಲ್ಲಿ ಹೋಗಕ್ಕಂತ ಕಾಯ್ತಾ ಇದ್ದೀನಿ ಅಂತ ರಾಮಾಚಾರಿ ಹೇಳ್ತಾನೆ. ಆಗ ಸರಿ ಮತ್ತೆ ಇನ್ಯಾಕ್ ತಡ ಮಾಡ್ತಿದ್ಯಾ, ನಡಿ ಅಂತ ಹೇಳ್ತಾಳೆ ಚಾರು. ಆಗ ರಾಮಾಚಾರಿ ಮತ್ತೆ ಚಾರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೆಗೆ ಮುರಾರಿ ಒಬ್ನೇ ಬಂದಿದ ತಕ್ಷಣ ಜಾನಕಮ್ಮ ಅಂತೂ, ಏ ಮುರಾರಿ ನೀನ್ ಒಬ್ನೇ ಬರ್ತಿದ್ಯಲ್ಲ, ಎಲ್ಲಿ ಅವರಿಬ್ರು, ಎಲ್ಲಿ ಎಲ್ಲಿ ನೀ ಕಾಣಿಸ್ತಾ ಇಲ್ವಲ್ಲ ಅಂತ ಜಾನಕಮ್ಮ ಕೇಳ್ಬಿಡ್ತಾರೆ. ಅಲ್ಲ ಕಣೋ, ಇವಾಗ ಊಟದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತ ರಾಮಾಚಾರಿ ಹೇಳಿದ್ಮೇಲೆ ಇವಾಗ ನನ್ಗಂತೂ ಸ್ವಲ್ಪ ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಚಾರುಗೆ ಎಲ್ಲಿ ಏನಾಗಿದೆ ಅಂತ ನನ್ಗಂತೂ ತುಂಬಾನೇ ಬೇರೆ ಗಾಬರಿ ಆಗಿತ್ತು ಕಣೋ. ಅದು ಅಲ್ಲದೆ ನೀನ್ ಬೇರೆ ಆ ಮಾನ್ಯತೆ ಅವರನ್ನೇ ಬಂದೋದ್ಮೇಲೆ ಇಷ್ಟೆಲ್ಲ ಆಗಿರೋದು ಅಂತ ನನ್ ಮನ್ಸಲ್ಲಿ ತಪ್ಪು ತಪ್ಪು ಕಲ್ಪನೆ ಎಲ್ಲ ಬರೋ ಹಾಗೆ ನೀನ್ ಮಾಡ್ಬಿಟ್ಟೆ ಅಲ್ಲ, ಛೇ ಇವಾಗ ಇದಕ್ಕೆಲ್ಲ ಮಾನ್ಯತೆ ಅವ್ರು ಕಾರಣ ಅಲ್ಲ ಅಂತ ಹೇಳ್ಕೊಂಡು ಆಮೇಲೆ ನಾನು ದೇವ್ರ ಹತ್ರ ಹೋಗಿ ಕ್ಷಮೆನೂ ಕೂಡ ಕೇಳ್ಬಿಟ್ಟೆ ಕಣೋ. ಇವಾಗ ಎಷ್ಟಾದ್ರೂ ಅವ್ರು ಹೆತ್ತು ತಾಯಿ ಅಲ್ವೇನೋ, ಇವಾಗ ಮಗಳಿಗೆ ಈ ತರ ಆಗಿದೆ ಅಂತ ಗೊತ್ತಾಗಿ ಪಾಪ ಅವ್ರ ಕರುಳುನು ಕೂಡ ಚುರುಕ್ ಅಂತ ಹೇಳಿರುತ್ತೆ. ಹೆತ್ತು ತಾಯಿ ಯಾರಾದ್ರೂ ಇಂಥ ಕೆಲ್ಸ ಎಲ್ಲ ಮಾಡ್ತಾರೇನೋ ಅಂತ ಜಾನಕಮ್ಮ ಕೇಳ್ತಿರ್ಬೇಕಾದ್ರೆ ಅವರು ಕರುಳು ಚುರುಕ್ ಅಂದಿರೋದು ಹೆತ್ತು ಮಗಳಿಗೆ ವಿಷ ಕೊಟ್ಟಿದ್ದೀನಿ ಅನ್ನೋ ಕಾರಣಕ್ಕೇನೆ ಅವ್ರಿಗೆ ಕರುಳು ಚುರುಕ್ ಅಂತ ಹೇಳಿರೋದು. ಫೋನ್ ಮಾಡಿರೋದು ಯಾಕ್ ಗೊತ್ತಾ ಅಮ್ಮ ಅವರು, ಇವಾಗ ವಿಷ ಕೊಟ್ಟಾಗಿದೆ, ಮಗು ಹೊಟ್ಟೆಯಲ್ಲಿರೋದು ಬದುಕಿದ್ಯಾ ಸತ್ತಿದ್ಯಾ ಅಂತ ಚೆಕ್ ಮಾಡಕ್ಕೆ ಅವ್ರು ಫೋನ್ ಮಾಡಿರೋದು ಅಂತ ಮುರಾರಿ ಹೇಳ್ಬಿಡ್ತಾನೆ. ಆಗ ಜಾನಕಮ್ಮನಿಗೆ ಶಾಕ್ ಆಗ್ಬಿಟ್ಟು, ಏ ಏನೋ ಆಗಿದೆ ನಿನ್ಗೆ, ಯಾಕೋ ಈ ತರ ಎಲ್ಲ ಮಾತಾಡ್ತಿದ್ಯಾ ಅಂತ ಕೇಳ್ಬಿಡ್ತಾರೆ. ಹ್ಞೂನಮ್ಮ, ಅವರು ಕೊಟ್ಟಿದ್ದಾರೆ ನೋಡಿ, ಹಾಲಿಗೆ ಹಾಕೊಂಡ್ ಕುಡೀರಿ ಅಂತ ಪುಡಿ, ಅದು ಅಂತಿಂತ ಪುಡಿ ಅಲ್ಲ, ಅದು ಅದು ವಿಷದ ಪುಡಿ. ಆ ಪುಡಿನ ಕುಡಿದ್ಮೇಲೆನೆ ಅತ್ತಿಗೆಗೆ ಈ ತರ ಹೊಟ್ಟೆ ನೋವು ಬಂದಿರೋದು. ದೇವ್ರ ದೊಡ್ಡವನು, ಏನೂ ಆಗದೆ ಮಗುನು ಮತ್ತೆ ಅತ್ತಿಗೆನ ಕಾಪಾಡ್ಬಿಟ್ಟ ಅಂತ ಇರೋ ಸತ್ಯನೆಲ್ಲ ಹೇಳ್ಬಿಡ್ತಾನೆ ಮುರಾರಿ. ಇದನ್ನೆಲ್ಲ ಕೇಳಿಸ್ಕೊಂಡು ಜಾನಕಮ್ಮನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ.
ಈ ಕಡೆ ಜಿ ಕೆ ಮಾತ್ರ ಮನೆಯಿಂದ ಹೊರಗಡೆ ಹಾಗೆ ನಿಂತ್ಕೊಂಡಿರ್ತಾನೆ. ಅಲ್ಲೇ ಬೈಕಲ್ಲಿ ಬರ್ತಾ ಇರೋ ರಾಮಾಚಾರಿ ಮತ್ತೆ ಚಾರುನ ನೋಡ್ಕೊಂಡು ತುಂಬಾನೇ ಶಾಕ್ ಇಂದ ಎಲ್ಲಿದ್ದೀರಾ ತ್ರೀ ರೋಸಸ್ ಎಲ್ಲರೂ ಕೂಡ ಬನ್ನಿ ಅಂತ ಹಾಗೆ ಮೂರ್ ಜನನು ಕೂಡ ಕೂಗ್ಬಿಡ್ತಾನೆ. ಆಗ ಅವ್ರು ಮೂರ್ ಜನನು ಬಂದ್ಕೊಂಡು ಏನಾಯ್ತು ಇವಾಗ ಯಾಕೆ ಅಷ್ಟೊಂದು ಕೂಕೊಂತ ಇರ್ತೀಯಾ ಅಂತ ಅವರು ಕೇಳ್ತಾ ಇರ್ಬೇಕಾದ್ರೆ, ಅದಾ ಇವಾಗ ಬಂದ ಬಂದ ರಾಮಾಚಾರಿ ಬಂದ ನಿಮ್ಮನ್ನ ಹುಡ್ಕೊಂಡು ಅಂತ ಜಿ ಕೆ ಹೇಳ್ತಾನೆ. ಆಗ ಅವ್ರು ಮೂರ್ ಜನ ಶಾಕ್ ಆಗ್ಬಿಟ್ಟು ಅವನ್ ಇಲ್ಲಿಗ್ ಬಂದಿದಾನ ಅಂತ ಕೇಳ್ತಾರೆ. ಅವನಲ್ಲ, ಅವನ್ ಜೊತೆಗೇನೆ ನಿಮ್ ಬೇಬಿ ಅಂದ್ರೆ ಆ ಚಾರುಲತನು ಕೂಡ ಬಂದಿದ್ದಾಳೆ ಅಂತ ಜಿ ಕೆ ಹೇಳ್ತಿರ್ಬೇಕಾದ್ರೆ ಆಗ ರುಕ್ಕು ಮಾತ್ರ ಏನು ಆ ಚಾರು ಇಲ್ಲಿಗ್ ಬರ್ತಿದ್ದಾಳ, ಮಗುನ್ ಕಳ್ಕೊಂಡು ಇವಾಗ ಹಾಸ್ಪಿಟಲ್ ಅಲ್ಲಿ ಕೂತ್ಕೊಂಡು ಅವಳು ಗೊಳೋ ಅಂತ ಅಳೋದನ್ ಬಿಟ್ಬಿಟ್ಟು ಇಲ್ಲಿಗೆ ಯಾಕೆ ಬರ್ತಿದ್ದಾಳೆ ಅಂತ ರುಕ್ಕು ಕೇಳ್ತಿರ್ಬೇಕಾದ್ರೆ, ಇನ್ಯಾಕೆ ಈ ರೋಸ್ ಇವಾಗ ಮಾಡಿರೋ ಪ್ಲಾನ್ ಎಲ್ಲ ಮೋಸ್ಟ್ಲಿ ಚಾರುಗೆ ಗೊತ್ತಾಗಿದೆ ಅಂತ ಅನ್ಸುತ್ತೆ, ಇವಾಗ ಇವ್ರನ್ನ ಬೆಂಡೆತ್ತಕ್ಕೆಂದ ಅಂತಾನೆ ಅವ್ರಿಬ್ರನ್ನು ಕಂಬೈಂಡ್ ಆಗಿ ಬರ್ತಾ ಇರ್ಬೇಕು ಅಂತ ಜಿ ಕೆ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನಾನ್ ಮಾಡಿರೋ ಪ್ಲಾನ್ ಯಾವ್ದೇ ಕಾರಣಕ್ಕೂನು ನನ್ ಬೇಗಿ ಬೇಬಿಗೆ ಗೊತ್ತಾಗಕ್ಕೆ ಚಾನ್ಸೇ ಇಲ್ಲ, ಮೋಸ್ಟ್ಲಿ ಇವಾಗ ಮಗು ಕಳ್ಕೊಂಡಿರೋ ದುಃಖದಲ್ಲಿ ಇವಾಗ ನನ್ನ ಹತ್ರ ಎಲ್ಲ ಹೇಳ್ಕೊಂಡು ಗೋಳು ಅಂತ ಅಳ್ತಾ ಇರೋಕೆನೆ ಬರ್ತಾ ಇರ್ಬೇಕು, ಮೊದ್ಲು ಇವಾಗ ನೀವೆಲ್ಲ ಹೋಗ್ಬಿಟ್ಟು ಎಲ್ಲಾದ್ರೂ ಬಚ್ಚಿಟ್ಕೊಳ್ಳಿ ಅಂತ ಅವ್ರನ್ನೆಲ್ಲ ಕಳಿಸ್ತಾಳೆ ಮಾನ್ಯತಾ. ಈ ಕಡೆ ಚಾರು ಮತ್ತೆ ರಾಮಾಚಾರಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಮನೆ ಒಳಗಡೆ ಬಂದಿದ ತಕ್ಷಣ ಬೇಬಿ ಅಂತ ಹೇಳ್ಕೊಂಡು ಮಾನ್ಯತಾ ಅವ್ರ ಎದುರುಗಡೆ ಬಂದು ನಿಂತ್ಕೊಂತಾಳೆ. ಆದ್ರೆ ಚಾರು ಮಾತ್ರ ಏನನ್ನು ಮಾತಾಡದೆ ಮಾನ್ಯತನ ಹಾಗೆ ನೋಡ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.